ಮಹಾರಾಜ ತನ್ನ ರಾಣಿಯನ್ನ ಮತ್ತು ತನ್ನ ಪುಟ್ಟ ರಾಜಕುಮಾರನನ್ನ ಕರೆದುಕೊಂಡು ವಾಯುವಿಹಾರಕ್ಕೆ ಅಂತ ಹೋದ. ನದಿ ತೀರಕ್ಕೆ ಬಂದ. ಇದ್ದಕ್ಕಿದ್ದಾಗೆ ಜೋರಾಗಿ ಮಳೆ ಸುರಿಯಿತು. ನದಿಯಲ್ಲಿ ನೀರು ಉಕ್ಕುಕ್ಕಿ ಬಂತು, ಪ್ರವಾಹ. ಆ ಪ್ರವಾಹಕ್ಕೆ ನೋಡು ನೋಡುತ್ತಿದ್ದಂತೆ ಈ ರಾಜವಂಶ ಕೊಚ್ಕೊಂಡು ಹೋಯಿತು. 2 ದಿನಗಳ ನಂತರ ಸಿಕ್ಕಿದ್ದು ರಾಜ ಮತ್ತು ರಾಣಿಯ ಹೆಣವೇ. ಆದರೆ ರಾಜಕುಮಾರ ಸಿಗಲೇ ಇಲ್ಲ, ಅವನ ಹೆಣವೂ ಸಿಗಲಿಲ್ಲ. ಮಹಾರಾಜನನ್ನ ಕಳೆದುಕೊಂಡ ರಾಜ್ಯ ಅನಾಥವಾಯಿತು. ಮಂತ್ರಿ ಮಾಗಧರಿಗೆ ಚಿಂತೆಯಾಯಿತು. ರಾಜ ರಾಣಿಯಂದ್ರ ಹೆಣ ಸಿಕ್ಕಿರೋದ್ರಿಂದ ಕನ್ಫರ್ಮ್ ಆಗಿದೆ ಅವರು ಸತ್ತೋಗಿದ್ದಾರೆ ಅಂತ. ಆದರೆ ರಾಜಕುಮಾರನ ಹೆಣ ಸಿಗ್ಲಿಲ್ಲ. ಅವನು ಬದುಕಿದ್ದಾನೋ ಸತ್ತಿದಾನೋ ಗೊತ್ತಿಲ್ಲ. ಸಿಕ್ಕಿದ್ರೂ ಸಿಗಬಹುದಲ್ವಾ ಅನ್ನುವ ಆಶಾವಾದದ ನಡುವೆ ಅವನ ಪ್ರತಿನಿಧಿಯಾಗಿ ಒಬ್ಬನನ್ನ ರಾಜ್ಯಭಾರಕ್ಕೆ ನೇಮಕ ಮಾಡಿ ರಾಜ್ಯವನ್ನ ಮುನ್ನಡೆಸಲಿಕ್ಕೆ ವ್ಯವಸ್ಥೆಯನ್ನ ಮಂತ್ರಿಗಳು ಮಾಡಿದರು. ಒಂದು ದಿನ ಕಾಲ ಕಳೆದು ಅದೆಷ್ಟೋ ಸಮಯ ಆದ ಮೇಲೆ ಸುದ್ದಿ ಬಂತು, ಭಿಕ್ಷುಕರ ನಡುವಿನಲ್ಲಿ ಒಬ್ಬ ರಾಜವರ್ಚಸ್ವಿ ಯುವಕ ಇದ್ದಾನೆ, ಆದರೆ ಮನೆ ಮನೆ ಮನೆಗೆ ಭಿಕ್ಷಾಟನೆಗಾಗಿ ತಿರುಗಾಡ್ತಾ ಇದ್ದಾನೆ ಅಂತ. ಹೋಗಿ ನೋಡಿದರೆ ನಿಜ, ಆ ಹುಡುಗ ಅನಾಥನಾಗಿ ಯಾವುದೋ ನದಿ ತೀರದಲ್ಲಿ ಈ ಭಿಕ್ಷುಕರಿಗೆ ಆ ತಂಡಕ್ಕೆ ಸಿಕ್ಕವನಂತೆ. ಹಾಗೆ ಸಿಕ್ಕಾಗ ಒಡವೆಗಳೆಲ್ಲ ಅವನ ಮೈ ಮೇಲೆ ಇದ್ದುವಂತೆ. ಈ ಎಲ್ಲ ವರದಿಗಳನ್ನ ಭಿಕ್ಷುಕರ ತಂಡ ಕೊಟ್ಟಾಗ ಹೌದು, ಅನುಮಾನವೇ ಉಳಿದಿರ್ಲಿಲ್ಲ, ಅವನ್ ರಾಜಕುಮಾರನೇ, ಹೇಗೂ ಅನಾಥ, ಸಿಕ್ಕಿದ್ದು ಮೈ ಮೇಲೆ ಒಡವೆಯನ್ನ ತೊಟ್ಟುಕೊಂಡು ಈಗಲೂ ಕೂಡ ಒಂಥರ ರಾಜಕಳೆ, ರಾಜಗಾಂಭೀರ್ಯ ಮುಖದಲ್ಲಿ ಕಾಣ್ತಾ ಇದೆ. ಇನ್ನೇನು ಅವನನ್ನೇ ರಾಜ್ಯಕ್ಕೆ ರಾಜನನ್ನಾಗಿ ಪಟ್ಟಾಭಿಷೇಕ ಮಾಡಬೇಕು ಅಂತ ಹೇಳುವ ಎಲ್ಲ ಯೋಜನೆಗಳು ನಡೆದುವು. ಕೊನೆಗೊಮ್ಮೆ ಸುಖದ ಸಿಂಹಾಸನವನ್ನ ಏರೋದಕ್ಕೆ ಮೊದಲು ರಾಜಕುಮಾರನಿಗೆ ಒಂದು ಕುತೂಹಲ ಆಯಿತು. ಇನ್ನೊಮ್ಮೆ ನಾನು ಕೊನೆ ಬಾರಿಗೆ ಯಾರಿಗೂ ಗೊತ್ತಾಗದ ಹಾಗೆ ಮಾರುವೇಷ ತೊಟ್ಟು ಭಿಕ್ಷುಕನಂತೆ ಮನೆ ಮನೆ ಭಿಕ್ಷಾಟನೆಗೆ ಹೋಗಿ ಬರಬೇಕು ಅಂತ. ಹಾಗೆ ಹೋದಾಗ ಹಿಂದಿನಂತೆಯೇ ಅವನಿಗೆ ಅವಮಾನಗಳ ಸರಮಾಲೆ. ಒಂದಷ್ಟು ಜನ ಬೈದ್ರು, ಒಂದಷ್ಟು ಜನ ಮನೆಯಂಗಳಕ್ಕೆ ಹೋದ್ರೆ ಡೋರನ್ನ ಡಮಾರಂತ ಕ್ಲೋಸ್ ಮಾಡಿದರು, ಒಂದಷ್ಟು ಜನ ನಾಯಿ ಬಿಟ್ಟು ಓಡಿಸೋ ಪ್ರಯತ್ನ ಪಟ್ಟರು, ಎಂತೆಂಥದ್ದನ್ನೋ ಹೇಳಿದರು.
ಈ ಯಾವ ಬೈಗುಳಗಳು ಕೂಡ ಇವನಿಗೆ ಬೇಜಾರನ್ನ ತರಲೇ ಇಲ್ಲ. ಮೊದಲು ಭಿಕ್ಷುಕರ ತಂಡದಲ್ಲಿ ಅವನ ಹಾಗೆ ಭಿಕ್ಷಾಟನೆಗೆ ಹೋಗ್ತಾ ಇದ್ದಾಗ ಈ ಎಲ್ಲ ಅವಮಾನಗಳು ಆಗಿದ್ದುವು. ಆದ್ರೆ ಆವಾಗೆಲ್ಲ ಬೇಜಾರಾಗ್ತಿತ್ತು ಯಾರೋ ಬೈದ್ರೆ. ಈಗ ಮಾತ್ರ ಬೇಜಾರಾಗ್ಲಿಲ್ಲ ಆ ರಾಜಕುಮಾರನಿಗೆ. ಯಾಕೆ ಬೇಜಾರಾಗ್ಲಿಲ್ಲ ಸ್ನೇಹಿತರೆ? ಯಾಕೆಂದ್ರೆ ತಾನು ಭಿಕ್ಷುಕ ಅಲ್ಲ ಅಂತ ಗೊತ್ತಿತ್ತು. ಸಿಂಹಾಸನವನ್ನ ಏರಿ ರಾಜ್ಯಭಾರ ಮಾಡಬೇಕಾದ ಮುಂದಿನ ಮಹಾರಾಜ ಅಂತ 100ಕ್ಕೆ 100 ಗೊತ್ತಿತ್ತು. ಆದದ್ರಿಂದ ಈ ಅವಮಾನಗಳು ಅವನನ್ನ ಚಿಂತೆಗೀಡು ಮಾಡಲಿಲ್ಲ. ನಮಗೂ ಕೂಡ ಈ ಜಗತ್ತಿನಲ್ಲಿ ತುಂಬಾ ಅವಮಾನಗಳ ಮೇಲೆ ಅವಮಾನಗಳಾಗ್ತವೆ, ಬೇಕಾದಷ್ಟು ಬೇಜಾರಾಗ್ತವೆ. ದಿನನಿತ್ಯ ಒಂದಲ್ಲ ಒಂದು ನೋವು, ಒಂದು ಚಿಂತೆ, ಒಂದು ದುಗುಡ, ಒಂದು ದುಮ್ಮಾನ ನಮ್ಮ ಮನಸ್ಸನ್ನ ನೋಯಿಸ್ತಾ ಇರುತ್ತದೆ. ಆ ನೋವಿಗೆ ಕಾರಣ ಏನು ಅಂತಂದ್ರೆ ನಾನು ಯಾರು ಅಂತ ಗೊತ್ತಿಲ್ಲದೆ ಇರೋದು. ನಾನು ಯಾರು ಅಂತ ಗೊತ್ತಾದ್ರೆ ಭಿಕ್ಷುಕ ಯಾವಾಗ ತಾನೊಬ್ಬ ಭಿಕ್ಷುಕನಲ್ಲ, ತಾನೊಬ್ಬ ರಾಜಕುಮಾರ ಅಂತ ಗೊತ್ತಾದಾಗ ಅವಮಾನಗಳ ಸರಮಾಲೆಗಳು ಅವನಿಗೆ ಬೇಜಾರು ಉಂಟು ಮಾಡಲೇ ಇಲ್ಲವೋ, ಅದೇ ರೀತಿ ನಾವು ಆ ದೇವರೇ ಆಗಿರುವವರು ಅಂತ ಯಾವಾಗ ಗೊತ್ತಾಗ್ತದೋ ಆವಾಗ ಈ ಪ್ರಪಂಚದ ನೋವುಗಳು ನಮ್ಮನ್ನ ಬಾಧಿಸೋದಿಲ್ಲ ಅನ್ನುವ ಅದ್ಭುತವಾದ ಸಂದೇಶವನ್ನ ಈ ಮೂಲಕ ಕೊಟ್ಟಿದ್ದಾರೆ.